ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಗಳೂರಿನಲ್ಲೂ ಕೂಡ ಮಳೆ ಹಲವು ಅವಾಂತರಗಳನ್ನು ತಂದಿಟ್ಟಿದೆ. ಪಡೀಲ್ ರೈಲ್ವೆ ಅಂಡರ್ ಪಾಸ್ ಮುಳುಗಡೆ ಆಗಿದೆ. ಎಲ್ಲೆಲ್ಲೂ ಕೂಡ ಜಲಮಯವಾಗಿ ವಾಹನ ಸಂಚಾರಕ್ಕೆ ಅಡ್ಡಿ ಆಗ್ತಾ ಇದೆ. ಪಂಪ್ವೇಲ್ ರಸ್ತೆ ಪಂಪ್ವೇಲ್ ರಸ್ತೆಯಲ್ಲಿ ನದಿಯಂತೆ ನೀರು ಹರಿತಾ ಇದೆ. ಪಂಪ್ವೇಲ್ ಫ್ಲೈಓವರ್ ಕೆಳಭಾಗ ಜಲಾವೃತಗೊಂಡಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಮಳೆಯ ಅವಾಂತರ ಮುಂದುವರಿತಾ ಇದೆ. ಮಳೆಯ ಕಾರಣಕ್ಕಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಅಲ್ಲಿ ಸುಗಮವಾಗಿ ಸಂಚಾರ ಮಾಡಲಿಕ್ಕೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಸುಗಮವಾಗಿ ರಸ್ತೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ನೀರು ಕೆರೆಯ ರೀತಿಯಲ್ಲಿ, ಹೊಳೆಯ ರೀತಿಯಲ್ಲಿ ನಿಂತುಕೊಂಡಿದೆ, ಹರಿತಾ ಇದೆ. ಹೀಗಾಗಿ ವಾಹನ ಸವಾರರು ಪರದಾಡಬೇಕಾಗಿದೆ. ಟೂ ವೀಲರ್ ಅಂತೂ ನಿಜಕ್ಕೂ ಕೂಡ ಹರಸಾಹಸ ಮಾಡಿಯೇ ಪ್ರಯಾಣ ಮಾಡಬೇಕಾಗಿದೆ. ಕಾರುಗಳು ಕೂಡ ಕೆಟ್ಟು ಅರ್ಧದಲ್ಲೇ ನಿಲ್ತಾ ಇದ್ದಾವೆ. ಹೀಗಾಗಿ ಅಲ್ಲಿನ ಸ್ಥಳೀಯ ಜನ ಕಾರುಗಳನ್ನು ತಳ್ಳುವ ಮೂಲಕ ಆ ಭಾಗದಿಂದ ತೆರವು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಟೂ ವೀಲರು ಫೋರ್ ವೀಲರು ಕೂಡ ಹೋಗಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿದ್ರೆ ಮಳೆ ಎಷ್ಟರ ಪ್ರಮಾಣದಲ್ಲಿ ಅವಾಂತರವನ್ನು ಸೃಷ್ಟಿ ಮಾಡಿದೆ ಅನ್ನೋದು ಅರ್ಥ ಆಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವರುಣಾಘಾತ ಮುಂದುವರೆದಿದೆ. ಮಂಗಳೂರಿನಲ್ಲಿ ಉಕ್ಕಿ ಹರಿತಾ ಇದ್ದಾವೆ ರಾಜಕಾಲುವೆಗಳು. ಮನೆಗಳಿಗೆ ನೀರು ನುಗ್ಗಿ ಜನ ಪರದಾಡ್ತಾ ಇದ್ದಾರೆ. ರಾಜಕಾಲುವೆಯ ನೀರು ಮನೆಗಳಿಗೆ ನುಗ್ಗುತ್ತಾ ಇದೆ. ಹೀಗಾಗಿ ರಾತ್ರಿಯಿಡೀ ಜಾಗರಣೆ ಮಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಮಂಗಳೂರಿನ ತಗ್ಗು ಪ್ರದೇಶದ ಮನೆಗಳಿಗೆ ಈ ಚರಂಡಿ ನೀರು, ರಾಜಕಾಲುವೆಯ ನೀರು ನುಗ್ಗಿದೆ. ಜನ ನಿಜಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಮನೆಯಿಂದ ನೀರನ್ನು ರಾತ್ರಿಡೀ ಹೊರಹಾಕೋದ್ರಲ್ಲಿಯೇ ಸಮಯ ಕಳೀಬೇಕಾಗಿದೆ. ನೋಡ್ತಾ ಇದ್ದೀರಿ ಯಾವ ಪ್ರಮಾಣದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ ಅಂತ ಹೇಳಿ. ಮನೆಯ ಮುಂಭಾಗದಲ್ಲಿ ನಿಲ್ಲಿಸಿದಂಥ ಬೈಕ್ಗಳು ಕೂಡ ಹೇಗೆ ನೀರಿನಲ್ಲಿ ತೇಲ್ತಾ ಇದ್ದಾವೆ ಅನ್ನೋದನ್ನು ನೋಡ್ತಾ ಇದ್ದೀರಿ. ಮನೆಯ ಮುಂಭಾಗದ ದೃಶ್ಯ ಇದಾಗಿದ್ದರೆ ಮನೆಯ ಒಳಗಡೆಯೂ ಕೂಡ ನೋಡಿ, ಒಂದು ಮನೆ, ಆ ಮನೆಯೊಳಗೆ ನೀರಿನ ಪ್ರಮಾಣ ಎಷ್ಟೊಂದು ಇರಬಹುದು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಆ ಮನೆಗಳಿಗೆ ಹೋಗಲಿಕ್ಕೂ ಆಗೋದಿಲ್ಲ, ಸಂಚಾರ ಮಾಡಲಿಕ್ಕೂ ಆಗೋದಿಲ್ಲ. ಹೀಗೆ ಹೋದರೆ ಕಾರ್ಗಳಲ್ಲಿ ಅರ್ಧ ಕಾರೇ ಮುಳುಗುವಂಥ ಸ್ಥಿತಿ. ಇನ್ನು ಮನೆಯಲ್ಲಿ ಒಂದು ಅಡಿ ಜಾಗ, ಒಂದು ಅಂಗುಲ ಜಾಗ ಕೂಡ ನಿಮಗೆ ನೀರಿಲ್ಲದ ಪ್ರದೇಶ ಸಿಗೋದೇ ಇಲ್ಲ. ನೀರಿನಿಂದ ಆವೃತವಾಗಿರುವ ಜಾಗವೇ ಕಂಪ್ಲೀಟ್ ಆಗಿದೆ. ಆ ಮನೆಯಲ್ಲಿ ವಾಸ ಮಾಡುವಂಥ ಜನ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗೋದಿಲ್ಲ, ಅಡುಗೆ ಮಾಡೋಕ್ಕೂ ಆಗೋದಿಲ್ಲ. ಆಹಾರ ಸಾಮಗ್ರಿ ಎಲ್ಲವೂ ಕೂಡ ನೀರು ಪಾಲಾಗುತ್ತೆ. ಮನೆಯ ಪೀಠೋಪಕರಣಗಳು ಕೂಡ ನೀರು ಪಾಲಾಗಿದ್ದಾವೆ. ಹೀಗಾಗಿ ಜನ ಪರದಾಡ್ತಾ ಇದ್ದಾರೆ. ತಗ್ಗು ಪ್ರದೇಶಗಳಲ್ಲಿರುವಂಥ ಜನ ಯಾವಾಗಪ್ಪ ಈ ನರಕದಿಂದ ನಮಗೆ ಮುಕ್ತಿ ಸಿಗುತ್ತೆ, ಇನ್ನೂ ಮಳೆಗಾಲ ಆರಂಭ ಆಗಿಲ್ಲ, ಮಳೆಗಾಲ ಆರಂಭವಾದ ನಂತರದಲ್ಲಿ ಏನೆಲ್ಲ ಸಮಸ್ಯೆ ಎದುರಾಗುತ್ತೋ ಅನ್ನುವ ಭೀತಿ ಅವರನ್ನು ಕಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮಂಗಳೂರು ದಕ್ಷಿಣ ಕನ್ನಡದ ಪ್ರತಿನಿಧಿ ಆದಿತ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಅಲ್ಲಿನ ಜನರನ್ನು ಮಾತನಾಡಿಸಿದ್ದಾರೆ, ಅಲ್ಲಿನ ಸಮಸ್ಯೆಯನ್ನು ಆಲಿಸಿದ್ದಾರೆ. ನೋಡೋಣ.
ಮಂಗಳೂರಿನಲ್ಲಿ ಮಳೆ ಆರ್ಭಟ ಜೋರಾಗಿದೆ. ಅನೇಕ ಪ್ರದೇಶಗಳು ಮುಳುಗಡೆಯಾಗಿದೆ. ನಾನು ಮಂಗಳೂರಿನ ಕೊಡಿಯಾಲ್ ಬೈಲ್ ಪ್ರದೇಶದಲ್ಲಿದ್ದೇನೆ. ಕೊಡಿಯಾಲ್ ಬೈಲ್ ಮಹಾ ಮಳೆಗೆ ತತ್ತರಿಸಿ ಹೋದಂತಿದೆ. ಇಲ್ಲಿ ಅನೇಕ ವಾಹನಗಳು ಮುಳುಗಡೆಯಾಗಿದೆ. ವಾಹನ ಸಂಚಾರಕ್ಕೂ ಅಡೆತಡೆಯಾಗಿದೆ. ಮನೆಗಳಿಗೆ ನೀರು ನುಗ್ಗಿದೆ. ವಾಹನಗಳ ಸವಾರರು ಹರಸಾಹಸ ಪಡ್ತಾ ಇದ್ದಾರೆ. ಕಾಲೇಜಿಗೆ ಹೋಗುವಂತ ಮಕ್ಕಳು, ಕೆಲಸಕ್ಕೆ ಹೋಗುವಂತ ಉದ್ಯೋಗಿಗಳು ಕೂಡ ಮನೆಯಿಂದ ಹೊರಬರೋದಕ್ಕೂ ಕೂಡ ಸಾಧ್ಯವಾಗದ ಮುಳುಗಡೆ ಆಗಿರುವಂತದ್ದು. ಈಗ ಸ್ವಲ್ಪ ಮಳೆ ನಿಲ್ತು. ಈಗ ಮತ್ತೆ ಮೂರು ಗಂಟೆಗಳ ಕಾಲ ಧಾರಾಕಾರ ಮಳೆಯಾಗುವಂತ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಮತ್ತೆ ಇಲ್ಲಿ ಮನೆ ನೋಡ್ಬೋದು, ಮನೆಯ ಒಳಗಡೆ ನುಗ್ಗಿರುವಂತಹ ನೀರು, ಅನೇಕ ಮನೆಗಳೊಳಗೆ ಇದೇ ತರ ನೀರು ನುಗ್ಗಿದೆ. ಇಲ್ಲಿ ಈ ಮನೆ ಸಂಪೂರ್ಣ ಮುಳುಗಡೆ ಆಗಿರುವಂತದನ್ನ ಕೂಡ ನೋಡಬಹುದು. ಹಾಗಾಗಿ ಮನೆ ನಿವಾಸಿಗಳು ಕೂಡ ಆತಂಕದಲ್ಲಿದ್ದಾರೆ. ಯಾಕಂದ್ರೆ ಈಗ ಈ ಹೊತ್ತಿನವರೆಗೂ ಕೂಡ ಮಳೆ ಧಾರಾಕಾರವಾಗಿ ಸುರಿದ್ರು ಕೂಡ ಬಿಟ್ಟು ಬಿಟ್ಟು ಸುರಿತಾ ಇತ್ತು. ಆದ್ರೆ ಇನ್ನು ಮೂರು ಗಂಟೆಗಳ ಕಾಲ ಧಾರಾಕಾರ ಮಳೆಯಾಗುವಂತಹ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಹಾಗಾಗಿ ಜನ ಬಹಳ ಆತಂಕದಲ್ಲಿದ್ದಾರೆ. ಇದು ನೋಡಿ, ಈ ಈ ಮನೆನ ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲೂ ಕೂಡ ಬಹಳ ನೀರು ನುಗ್ಗಿದೆ, ಮನೆ ಒಳಗಡೆ ನೀರು ಬಂದಿದೆ, ವಾಹನಗಳು ಮುಳುಗಡೆಯಾಗಿದೆ. ಬಹುತೇಕ ಈ ಭಾಗದಲ್ಲಿ ಅಂದ್ರೆ ಕೊಡಿಯಾಲ್ ಬೈಲ್ ಪ್ರದೇಶದ ಅನೇಕ ಭಾಗಗಳಲ್ಲಿ ಇಂಥದ್ದೇ ಒಂದು ಪರಿಸ್ಥಿತಿ ಇದೆ. ಜನಜೀವನ ಒಂಥರ ಅಸ್ತವ್ಯಸ್ತವಾಗಿದೆ ಅಂತಾನು ಹೇಳ್ಬೋದು. ಪ್ರಮುಖವಾಗಿ ಯಾಕೆ ಈ ತರ ಆಗ್ತಾ ಇದೆ, ಜನರ ಒಂದು ಆಕ್ರೋಶ ಏನು ಅಂದ್ರೆ, ಈ ಬಾರಿ ಮಹಾನಗರ ಪಾಲಿಕೆ ಮಳೆ ಆರಂಭ ತಯಾರಿಗಳು ಏನಿದೆಯೋ ಅದನ್ನ ಮಳೆ ಆರಂಭದ ಪೂರ್ವ ತಯಾರಿಗಳನ್ನು ಸರಿಯಾಗಿ ಮಾಡಿದ್ಯಾ, ಇದು ಕೃತಕ ನೆರೆನಾ ಅಥವಾ ಏನು ಮಳೆ ಆರ್ಭಟದಿಂದಲೇ ಈ ತರ ಆಯ್ತಾ, ಹೀಗೆ ಹತ್ತು ಹಲವು ಪ್ರಶ್ನೆಗಳಿದೆ. ಇಲ್ಲಿ ಮನೆಯವರಿದ್ದಾರೆ, ಅವ್ರ ತರ ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಇದು ಯಾವ ತರ ಇದೆ ನಿನ್ನೆಯಿಂದ ಪರಿಸ್ಥಿತಿ?
ಒಂದು ವಾರದಿಂದ ಈ ರೀತಿ ಆಗ್ತಾ ಉಂಟು. ಮನೆ ಬಾಗಿಲುವರೆಗೆ ನೀರು ಬರ್ತದೆ, ಹೋಗ್ತಾ ಉಂಟು. ಎಂತಂತ ಗೊತ್ತಾಗ್ತಿಲ್ಲ. ಈ ಸ್ಮಾರ್ಟ್ ಸಿಟಿ ಅಂತ ಇವರು ಏನು ಮಾಡಿದಾರ? ಎಲ್ಲಿ ನೋಡಿದರೆ ಸಹ ಇಂಟರ್ಲಾಕ್. ಮೊದಲೆಲ್ಲ ನೀರು ಇಂಗಿ ಹೋಗ್ತಿತ್ತು, ಹೀರಿಕೊಳ್ತಿತ್ತು ಈ ಇದಿರುವಾಗ, ಮಣ್ಣಿರುವಾಗ. ಈಗ ಅದೇ ತೋಡಲ್ಲಿ ಹೂಳೆತ್ತುವುದು ಕೆಲಸ ಸಹ ಒಂದು ತಿಂಗಳ ಹಿಂದೆ ಮಾಡಿ ಬಿಡಬೇಕು, ಅದು ರೆಡಿ ಇರಬೇಕು ಯಾವತ್ತು ಮಳೆ ಅಂತ ಹೇಳುವಾಗ. ಇದು ನಾಳೆ ನಾಳೆ ಅಂತ ಅವರ ಟೈಮಿಗೆ ಬರ್ತಾರೆ, ಅರ್ಧ ಎತ್ತುತ್ತಾರೆ, ಅದನ್ನು ಹೂಳೆತ್ತಿದ್ದೆಲ್ಲ ಸೈಡಲ್ಲಿ ಇಡ್ತಾರೆ, ಸೈಡ್ ಇಟ್ಟು ರಿಟರ್ನ್ ಹೋಗ್ತಾರೆ. ನಾಳೆ ಬರುವಾಗ ಅದು ಮಳೆ ಬಂದು ಪುನಃ ತೋಡು.
ಎಲ್ಲ ಮನೆಗಳಿಗೆ ನೀರು ನುಗ್ಗಿ ಜನಗಳ ಸ್ವತ್ತು ಎಲ್ಲ ನಾಶ ಆಗುವ ಚಾನ್ಸ್ ಇದೆ. ಅದರ ಮೊದಲು ಏನಾದರೂ ಮಾಡಬೇಕು. ಅಲ್ಲಿ ತೋಡು ಸ್ವಲ್ಪ ಬಿಟ್ಟು ಕೊಟ್ಟರೆ ಎದುರುಗಡೆ ಕುದ್ರೋಳಿ ಸೈಡಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಬೇಕು. ನಿನ್ನೆ ನೋಡಿ ಅಲ್ಲಿವರೆಗೆ ತೋಡು ಕ್ಲೀನ್ ಮಾಡಿದ್ದಾರೆ, ಇಲ್ಲಿ ಅರ್ಧ ಬಿಟ್ಟಿದ್ದಾರೆ, ಅಲ್ಲಿಂದ ಇಲ್ಲಿವರೆಗೆ. ಅಲ್ಲಿ ಆ ನಮ್ಮ ರಾಜಕಾಲುವೆಯನ್ನು ಉಂಟಲ್ಲ, ಈ ಸಲ ಮಾಡಲೇ ಇಲ್ಲ.
ಫಸ್ಟ್ ಟೈಮ್ ಇದು. ಇಲ್ಲದಿದ್ದರೆ ಮೇ ಫಸ್ಟ್ ವೀಕಲ್ಲಿ ಮಾಡಬೇಕಾದ ಕೆಲಸ ಎಲ್ಲಿ ಹೋಗಿದೆ ನಮ್ಮ ಕಾರ್ಪೊರೇಷನ್ ಹೇಳಿ? ಹಾಂ, ಎಂತ ಮಾಡೋದು ನಾವೆಲ್ಲ? ಎಂತ ಮಾಡೋದು ಈಗ? ನಾವೆಲ್ಲ ಹಿರಿಯ ನಾಗರಿಕರು, ನಾವು ಇದಕ್ಕೆ ಇಲ್ಲಿ ಮನೆಯೆಲ್ಲ ತಗೊಂಡದ್ದು. ಹಾಂ, ಇವರು ಏನು ಮಾಡೋದು ಕಾರ್ಪೊರೇಷನ್? ನಮ್ಮ ಹತ್ರ ಸ್ವತ್ತು ತೆರಿಗೆ ಅದು ಇದು ಎಲ್ಲ ಜಾಸ್ತಿ ತಗೊಳ್ತಾ ಇದ್ದಾರೆ, ಕ್ಲೀನ್ ಮಾಡೋದಿಲ್ಲ ತೋಡು. ಅವರಷ್ಟಕ್ಕೆ ಬರ್ತಾರೆ, ಅವ್ರ ಹತ್ರ ಹೇಳಿದರೆ ಅದನ್ನು ತೋಡಿದ್ದು ಮಣ್ಣು ತೆಗೆದು ಮೇಲೆ ಹಾಕ್ತಾರೆ, ಮಳೆ ಬಂದು ಪುನಃ ಅದರಲ್ಲೇ ಹೋಗ್ತದೆ. ಇಂಥ ಪರಿಸ್ಥಿತಿ.
ಜನರ ಆಕ್ರೋಶ ಇದು. ಅಂದ್ರೆ ಮಹಾನಗರ ಪಾಲಿಕೆ ಏನು ಈ ರಾಜಕಾಲುವೆಯನ್ನ ಕ್ಲೀನ್ ಮಾಡುವಂಥದ್ದು, ಈ ಚರಂಡಿಗಳನ್ನ ಕ್ಲೀನ್ ಮಾಡೋ ಕೆಲಸವನ್ನ ಸರಿಯಾಗಿ ಮಾಡಿಲ್ಲ. ಹಾಗಾಗಿ ಈ ಮೊದಲ ಮಳೆ ಅಂದ್ರೆ ಧಾರಾಕಾರ ಮಳೆಗೆ ಈ ತರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮುಂಗಾರು ಪ್ರವೇಶದ ಬಳಿಕ ನಮ್ಮ ಪರಿಸ್ಥಿತಿ ಏನು? ಇಲ್ಲೆಲ್ಲ ನೀರು ನುಗ್ಗಿದ್ರೆ ನಾವು ಏನ್ ಮಾಡೋದು? ನಮ್ಮ ಗೋಳು ಕೇಳುವವರು ಯಾರು ಇಲ್ಲ, ಯಾರ ಹತ್ರ ದೂರಬೇಕು? ಎಲ್ಲ ಆಕ್ರೋಶವನ್ನ ಇಲ್ಲಿನ ಸ್ಥಳೀಯರು ಸದ್ಯ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರ್ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.